ಇವತ್ತು ನಾನು ನಿಮಗೆ ತೋರಿಸೋ ಜಾಗ ಬಂದ್ಬಿಟ್ಟು ಕ್ರಿಸ್ಟಲ್ ಬೇ ಅಂತ. ನೀವಾಗಿದೆ, ನೀವು ಬಂದ್ರೂ ನೀವು ಬರ್ತೀರಾ ಇಲ್ಲಿಗೆ. ನೀವು ಟೂರ್ ಆಪರೇಟರ್ ಮೂಲಕ ಬಂದ್ರೂ ಇಲ್ಲೇ ಬರ್ತೀರಾ. ಬಟ್ ಏನು ಮಾಡ್ತೀರಾ ಗೊತ್ತಾ? ಇದ್ರ ಪಕ್ಕ ಗೋಮತ್ ಬೇ ಅಂತ ಇದೆ. ಅದು ಲಾಸ್ಟ್ ವಿಡಿಯೋ ತೋರಿಸ್ದೆ. ಅದಕ್ಕೆ ನೀವು ಹೋಗೋದೇ ಇಲ್ಲ, ಯಾಕಂದ್ರೆ ಅದ್ರ ಬಗ್ಗೆ ನಿಮಗೆ ಗೊತ್ತಿರಲ್ಲ. ಇಲ್ಲ, ಇದ್ರ ಪಕ್ಕದಲ್ಲಿ ಇನ್ನೊಂದಿದೆ ಪಂಡಾನ್ ಬೀಚ್ ಅಂತ, ಅದು ಗೊತ್ತಿರಲ್ಲ, ಅದಕ್ಕೂ ಹೋಗಲ್ಲ. ಓಕೆ, ಮಾತ್ರ ಇದಕ್ಕೆ ಮಾತ್ರ ಬಂದು ಹೊರ್ಟೋಗ್ತೀರಾ. ಬಟ್ ನಾನು ನಿನ್ನೆ ತೋರಿಸಿರೋ ವಿಡಿಯೋ ನೋಡಿಲ್ಲ ಅಂದರೆ ನೋಡಿ ಉರ್ಕೊಂತೀರಾ. ನಾಳೆ ತೋರಿಸೋ ವಿಡಿಯೋ ನೋಡಿ, ನೆಕ್ಸ್ಟ್ ವಿಡಿಯೋ ನೋಡಿ, ಅದನ್ನ ನೋಡಿ ಉರ್ಕೊಂತೀರಾ, ಇಂಥ ಜಾಗ ಎಲ್ಲ ನಾನು ಯಾಕೆ ಹೋಗ್ಲಿಲ್ಲ, what happen ಅಂತ. ಆಯಿತಾ? ಸೊ ಅದೆಲ್ಲ ಹೆಂಗ್ ಗೊತ್ತು ಅಂದರೆ, I am gonna show you because I was there yesterday, ಆಯಿತಾ? I came back and all. ಒಂದು ಹೇಳ್ತೀನಿ ಬೇಕಾದ್ರೆ ನಿಮ್ಗೆ ಮೂರು ಜಾಗನೂ, ಆ ಮೂರು ಜಾಗನೂ ನೀವು ಎರಡು ಗಂಟೆಲೇ ಮುಗಿಸ್ಕೊಬೋದು ಬರೀ ನೋಡ್ತೀನಿ ಅಂದರೆ. ಬಟ್ ಇದ್ದು ಮಜಾ ಮಾಡ್ತೀನಿ ಅಂದರೆ, ಇದ್ದು if you want to enjoy ಅಂದರೆ, ನಿಮಗೆ ದಿನ ಪೂರ್ತಿ ಒಂದೊಂದು ಜಾಗದಲ್ಲೇ ಒಂದು ದಿನ ಇರಲೇಬೇಕಾಗುತ್ತೆ, ಆಯಿತಾ? That is ಕೂತ್ಕೊಂಡು ತಿಂತಾರಿ, ಮಜಾ ಮಾಡ್ಕೊಂಡಿರಿ, ಡಾನ್ಸ್ ಮಾಡ್ಕೊಂಡಿರಿ. You can do a lot of things, ಇಲ್ವಾ? ಓಕೆ, ಸೊ ಶುರು ಮಾಡ್ತೀನಿ. You go ahead and see it. So crystal ಬೇಗೆ ಬಂದುಬಿಟ್ಟಿದ್ವಿ. It's only about three point five kilometers from Gomat Bay. ಅದು ನೋಡಿಲ್ಲ ಅಂದರೆ ಆ ವಿಡಿಯೋನ ನೋಡಿಬಿಡಿ first. It is beautiful, that beach. ಯಾರೂ ಹೋಗೋದಿಲ್ಲ, ಇದಕ್ಕೆ ಎಲ್ಲ ಬರೋದು. ನಿಮ್ಮ ಟೂರ್ ಆಪರೇಟರ್ಸ್ ಎಲ್ಲ ಇಲ್ಲೇ ಬರೋದು. ಇಲ್ಲ ನೀವು ಗೂಗಲ್ ಮಾಡಿದ್ರು it will tell you that ಇದೇ ಜಾಗ ನೋಡು ಅಂತ. ಬಂದುಬಿಟ್ಟಿದ್ದೀನಿ, ಆಯಿತಾ? It's a small beach, it's beautiful because it is between ಏನೋ ಏನೋ ಎರಡು ಮೌಂಟೇನ್ಸ್ ಪಕ್ಕ. ಓಕೆ, ಬೀಚ್ ಅಂತ ಹೇಳ್ತಾರೆ. Also it can be called a bay. Okay, it's more or less like black sand ಎಲ್ಲ ಇದೆ. People have come for to take photographs ಅನ್ನೋಲ್ಲ. ತಗೊಳ್ಳೋದು ಫೋಟೋನ, ವೀಡಿಯೋನ, ಅಯ್ಯೋ ಬಿಡೋದಿಲ್ಲ ಸ್ವಾಮಿ, ಬಿಡೋದಿಲ್ಲ, ಆಯಿತಾ? ಈ ಬೀ ಈ ಬೀಚ್ ನಿಮಗೆ ಎಷ್ಟು ಬ್ಯೂಟಿಫುಲ್ ಆಗುತ್ತೆ ಅಂದರೆ, ತಾಳ್ಮೆ ಇದ್ದರೆ ಎಲ್ಲ ಕಾಣುತ್ತೆ. ಆವಾಗ ನೀವು ಅಂಡರ್ಸ್ಟ್ಯಾಂಡ್ what to do. ತಿಳ್ಕೊಳ್ಳಿ, ಇವಾಗ ನಾನು ಮುಂದೆ ನಡ್ಕೊಂಡು ಹೋಗ್ತಿದ್ದೀನಲ್ಲ, ಅದ್ರದ್ದು ಆ ಸೈಡೇ ಗೋಮತ್ ಬೇ ಇರೋದು. ಬಟ್ ಬೈಕಲ್ಲಿ ಬರ್ತೀನಿ, ಮೂರು ಮೂರುವರೆ ಕಿಲೋಮೀಟ್ರ್ ಸುತ್ಕೊಂಡು ಬರಬೇಕು, ಜಾಸ್ತಿ ದೂರ ಇಲ್ಲ. If you actually send the drone, ಅಲ್ಲೊಂದು ಟೆಂಪಲ್ ಇದೆ, ಪ್ರೇ ಮಾಡಂಗಿದ್ರೆ ಮಾತ್ರ ಒಳಗೆ ಹೋಗಿ, ಇಲ್ಲ ಮುಚ್ಕೊಂಡು ಆಚೆ ಹೋಗಿ. ಅದಕ್ಕೆ ಮುಚ್ಕೊಂಡು ಆಚೆಯಿಂದ ನಡ್ಕೊಂಡು ಹೋಗ್ತಾ ಇದ್ದೀನಿ. Okay, so I'm telling you, ಎಷ್ಟು ವಿಷಯಗಳು ಕಲ್ತ್ಕೊಳ್ತೀನಿ ಅಂದರೆ, ನಾನು ಆ್ಯಕ್ಚುಲಿ ಇದ್ದಿದ್ದು ಪ್ಲಾನ್ ಇವತ್ತು ನಾನು ಗೋಮತ್ ಬೇ ನೋಡ್ಬಿಡೋಣ, ಪ್ಲಸ್ ಇದು ನೋಡಿಬಿಟ್ಟು ಇವತ್ತಿಗೆ ಖಲಾಸ್ ಮಾಡೋಣ ಅಂತ. ಬಟ್ ನನಗೆ ಹೋಗ್ತಾ ಹೋಗ್ತಾ ಯಾವಾಗ ಡ್ರೋನ್ ಹಾರಿಸ್ದೆ ಆವಾಗ ಗೊತ್ತಾಯಿತು ಏನೋ ಮಿಸ್ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು. ಆವಾಗ ಇನ್ನೊಂದು ವಿಷಯ ಆಗುತ್ತೆ. ಇವಾಗ ನೋಡಿ, ಇಲ್ಲೊಂದು ಚಿಕ್ಕ ಐಲ್ಯಾಂಡ್ ಥರ ಇದೆ, ಅಂದರೆ ಬೀಚ್ ಇಲ್ಲ ಅಲ್ಲಿ, ಮಧ್ಯದಲ್ಲೊಂದು ಗ್ಯಾಪು. ನುಗ್ಸೋಣ ಅಂತ ಆಸೆ, ಮಾತ್ರ ಹೆವಿ ವಿಂಡು. ನುಗ್ಸೋದು ದೊಡ್ಡ ವಿಷಯ ಅಲ್ಲ, ಅಲ್ಲಿ ಹೋಗಿದ ತಕ್ಷಣ ವಿಂಡ ಆ ಕಡೆ ಈ ಕಡೆ ಹೊಡೆದಲ್ಲ, ಅವಳು ಹೊಡ್ಕೊಂಡ್ಬಿಟ್ಟು ದಕ್ಕಂತ ಬಿದ್ದೋಗ್ಬಿಡ್ತಾಳೆ. ಸೊ ಅದಕ್ಕೆ ಯೋಚನೆ ಏನು ಮಾಡೋದು, ಮುಚ್ಕೊಂಡು ತಳ ತಳದು, ಆದರೆ ಮೇಲೆ ಹೋಗೋದು ಇಲ್ಲ ರೌಂಡ್ ಹೊಡಿಯೋದು. Because ಅಲ್ಲಿ ನೋಡಿ ಏನು ಗ್ಯಾಪ್ ಇದೆ. ಈ- ಈ ಥರದ ಗ್ಯಾಪ್ ನಮ್ಮ ಅಂಡಮಾನಲ್ಲಿದೆ, ದೊಡ್ಡದು ದೊಡ್ಡದು, ಆಯಿತಾ? I forgot the name of it. Okay, so ಅದನ್ನು ನನ್ನ ಚಾನಲಲ್ಲಿ ಸಿಗುತ್ತೆ ನಿಮಗೆ, you can actually see it, ಆಯಿತಾ? ನೀವೇನಾದರೂ ಬೈ ಚಾನ್ಸ್ ಇಂಡೋನೇಷ್ಯಾಗೆ ಬರಲಿಲ್ಲ ಅಂದರೆ you can see that in ಅಂಡಮಾನಲ್ಲಿ. But ನೀವು ಅಲ್ಲಿ ಖರ್ಚು ಮಾಡೋದೇ ಇಲ್ಲಿ ಇನ್ನೂ ಚೀಪಾಗಿ ಖರ್ಚಲ್ಲಿ ಮುಗ್ದೋಗ್ಬಿಡುತ್ತೆ ನಿಮಗೆ, ಆಯಿತಾ? ಆ್ಯಂಡ್ ಪೀಪಲ್ ಸೇ that ಎರಡು ದಿವಸ ಸಾಕು ನನಗೆ, ಬಾಲಿ ಮುಗಿಸ್ಕೊಂಡು ಹೋಗ್ಬಿಡ್ತೀನಿ ಅಂದ್ಬಿಟ್ಟು. ಹ್ಞೂ ಅಯ್ಯೋ, ಹೇಳೋರು ಹೇಳ್ತಾರೆ ಸ್ವಾಮಿ, ನನ್ನ ಕೇಳಿ. ಇವಾಗ ನಾನು ನಿಮಗೆ ಶೂಟ್ ಮಾಡ್ಬೇಕಾದ್ರೆ ಇದು ಮೂರನೇ ದಿವಸ.
ಇನ್ನೂ ಏಳು ದಿವಸ ಇರೋ ಪ್ಲಾನಲ್ಲಿದ್ದೀನಿ. ಇನ್ನೂ ಅಕ್ಕಪಕ್ಕ ಐಲ್ಯಾಂಡ್ಗಳಿದೆ, ಅದೆಲ್ಲ ಮುಗ್ಸೋಕ್ಕಾಗಲ್ಲ, ನಂದು ವೀಸಾ ಮುಗ್ದೋಗುತ್ತೆ. So I have to flight flight to Philippines. ಫಿಲಿಪೀನ್ಸಿಂದ ಆಮೇಲೆ ವಾಪಸ್ಸು then I have to come back to Indonesia because ಇದು ರೈಟ್ ಸೀಸನ್, ಇನ್ನೂ ಮಳೆ ಇಲ್ಲ. ಮಳೆ ಟೈಮಲ್ಲಿ ಬಂದರೆ ಮಾತ್ರ ಮರ್ತೋಗ್ಬಿಡಿ. You see how beautiful this is ಯಾರ್, how beautiful. ನನಗೆ ಇನ್ನೂ ಈ ವಿಷಯ ಗೊತ್ತಿಲ್ಲ ಗೊತ್ತಿಲ್ಲ I am trust me, I am telling you, ಗೊತ್ತಿಲ್ಲ ವಿಷಯಗಳು. ಬಟ್ ಏನಾಗಿದೆ ಗೊತ್ತಾ, ಇಲ್ಲೆಲ್ಲ ಬೋಟ್ಸ್ ಏನಕ್ಕೆ ಬಂದಿದೆ ಅಂದರೆ ಏನೋ ಬೇರೆ ಬೇರೆ ಕಡೆಯಿಂದ ಕರ್ಕೊಂಬರ್ತಾರೆ. ರೈಟಲ್ಲಿ ನೋಡ್ತಾ ಇದ್ದೀನಿ, what the hell is that? ನಮ್ಗೆ ಅಲ್ಲಿ ಹೋಗೋಕ್ಕಾಗಲ್ವೇ? ನಾನು ಅವಾಗ ಏನು ಮಾಡಿದೆ, ಅಲ್ಲೇ ಕೇಳ್ತಾ ಇದ್ದೆ, ಅಲ್ಲಿ ಹೋಗೋಕ್ಕಾಗುತ್ತೆ ಅಂದ್ರೆ ಹೋಗೋಕ್ಕಾಗುತ್ತೆ ಅಂದರು. ಬೈಕ್ ತೊಗೊಂಡು ಹೋಗ್ಬೋದಾ ಅಂದರೆ ಇಲ್ಲ ಅಂದರು. ಮತ್ತೆ ಏನು ಮಾಡೋದು, ನಡ್ಕೊಂಡು ಹೋಗ್ಬೇಕು ಅಂತಂದು ಈ ಬೆಟ್ಟ ದಾಟ್ಕೊಂಡು ಹೋಗ್ಬೇಕು ನೀನು ಅಂತ ಹೇಳು. ಅಷ್ಟೇ ತಾನೇ. I will want to see. ನೋಡ್ರಿ, ಆ ಕಡೆ ಸೈಡಲ್ಲಿ ಅಂದರೆ ರೈಟ್ ಸೈಡಲ್ಲಿ ಕಾಣುತ್ತೆ ನಿಮಗೆ, ಅದು ಪಂಡಾನ್ ಬೀಚ್ ಅಂದ್ಬಿಟ್ಟು. ಆಯಿತಾ, ಯಾರೂ ಇಲ್ಲ. ಅಯ್ಯೋ ತೆರಿಗೆ, ಎಲ್ಲ ಇಲ್ಲೇ ಕರ್ಕೊಂಬರ್ತಾರೆ ಆಟಾಡೋಕ್ಕೆ. ಅಲ್ಲಿ ಹೆಂಗಿರ್ಬೋದು, ಏನಾದ್ರಲ್ಲಿ ನಡೆದೇ ಬಿಡೋಣ ಇವತ್ತು, ಆಯಿತಾ. ಮೂರು ಜಾಗ ನೋಡ್ದಂಗೆ ಆಗುತ್ತೆ, ಪ್ಲಸ್ ಏನೋ ಸಮಥಿಂಗ್ ನೈಸ್ ಅಂದ್ಕೊಂಡು ನಾನು ಆಲ್ರೆಡಿ ಪ್ಲಾನ್ ಮಾಡ್ಕೊಂಡಿದ್ದೀನಿ, ಆಯಿತಾ. ಬಟ್ ಅದನ್ನು ಹೋಗಿದ್ದೀನಿ, ಅದನ್ನು ನೀವು ನೋಡ್ಬಿಟ್ರಂತೂ ಕುಣಿದು ಬಿಡ್ತೀರ. ಗುರು, ಈ ಥರ ಜಾಗ ಹೆಂಗೆ ಹುಡುಕ್ತೀಯ ಗುರು? See, I have ba lot basically lot of patience, ಆಯಿತಾ. ನನಗೆ ಅದು ಪಕ್ಕದಲ್ಲಿದೆ ಅಂತ ಗೊತ್ತಾಗಿದ್ದೀನಿ ಯಾಕಂದರೆ because I flew the drone. ಇಲ್ಲಾಂದ್ರೆ ಗೊತ್ತಾಗ್ತಾ ಇರಲ್ಲ. ನಿಮ್ಮ ಹತ್ರ ಡ್ರೋನ್ ಇದ್ದರೆ ಪರವಾಗಿಲ್ಲ, ನಾನು ಕೊಟ್ಟನಲ್ಲ ಇನ್ಫಾರ್ಮೇಷನ್, ಆ ಇನ್ಫಾರ್ಮೇಷನ್ ತೊಗೊಂಡು ಯೂಸ್ ಮಾಡ್ಕೊಂಡು ಬಂದಾಗ you can do it. ಬೇರೆಯವ್ರು ಮಾಡ್ತಾರ, ಇನ್ನು ಟೂರ್ ಆಪ್ರೇಟರ್ ಇಟ್ಕೊಂಡು ನೀವು <coughs> ಎಲ್ಲಿ ಬಾಲಿಂದ ಇಲ್ಲಿಗೆ ಬಂದುಬಿಟ್ಟು ಬೆಳಗ್ಗೆ ಸಂಜೆ ಹೋಗಿದ್ರೆ ನಿಮ್ಗೆ ಎರಡು ಮೂರು ಜಾಗ ತೋರಿಸ್ತಾರೆ, ಆಯಿತಾ. ಬ್ಯೂಟಿಫುಲ್ ಸ್ಪಾಟ್ಸ್ ಮಾತ್ರ ತೋರಿಸೋದೇ ಇಲ್ಲ ನಿಮಗೆ, ನಾನು ಹೇಳ್ತಾ ಇದ್ದೀನಿ. ನೋಡಿರಿ ಹೆಂಗೆ ಕಾಣುತ್ತೆ ನೋಡಿರಿ, ನೋಡಿರಿ ಚೆನ್ನಾಗಿಲ್ವಾ? ಹಿಂದೆ ಎಲ್ಲ ಮೌಂಟೇನ್ಸ್, ಆ ಮೌಂಟೇನ್ ಕಲರ್ಗಳು ನೋಡಿ, ಆ ಗ್ರೀನರಿ ನೋಡಿ, ಇಲ್ಲ ಬೀಚ್ ಕ್ವಾಲಿಟಿ ನೋಡಿ. ರೈಟ್ ಸೈಡೆಲ್ಲ ಬೇಕಂದರೆ ನಿಮಗೆ ಕೂತ್ಕೊಳ್ಳೋಕ್ಕೆ ಸೀ ಬೆಡಲ್ಲಿ ಹಾಕಿದ್ದಾರೆ, ದುಡ್ಡು ಕೊಡು ಕೂತ್ಕೋ, ಅಲ್ಲೇ ಊಟಗಳು ಸಿಗುತ್ತೆ, ತಿನ್ಬೋದು ಕುಡಿಬೋದು, ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಆಯಿತಾ. ಇಲ್ಲ ನಿಮಗೆ ಲೈಫ್ ಜಾಕೆಟ್ ಕೊಟ್ಟು ಆಡೋಕೆ ಬಿಟ್ಬಿಟ್ಟಿದ್ದಾರೆ. ಓಕೆ, ನೋಡಿರಿ ಕಲರ್ ನೋಡಿರಿ, ಕಲರ್ ನೋಡಿರಿ, ವಾಟ್ರದ್ದು ಕಲರು ಒಂದೊಂದು ಕಡೆಯಿಂದ ತಿರುಗಿಸಿದ್ರೆ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ತಿರುಗಿಸಿದ್ರೆ ಕ್ಲಿಯರ್ ವಾಟ್ರು. ಒಂದು ಡಸ್ಟ್ಬಿನ್ ಅಂದರೆ ಡಸ್ಟ್ ಅಂದರೆ ಗಾರ್ಬೇಜೇ ಕಾಣಿಸಿಲ್ಲ, ಎಲ್ಲ ತೊಗೊಂಡೋಗಿ ಡಸ್ಟ್ಬಿನ್ ಹಾಕ್ಬಿಡ್ತಾರೆ, ಆಯಿತಾ. It is so beautiful ಯಾರು. ನಾನು ನೋಡಿ ಇಲ್ಲಿ ನಿಂತ್ಕೊಂಡು ಬಿಟ್ಟಿದ್ದೀನಿ, ಇಲ್ಲಿ ನಿಂತ್ಕೊಂಡು ಬಿಟ್ಟಿದ್ದೀನಿ. ಚಿನ್ನನ ಕರ್ಕೊಂಬರ್ತೇನೆ, ಅವಳನ್ನ ಕರ್ಕೊಂಬರೋದೇನೋ ಕಳ್ಸೋದೇನೋ, ಕರ್ಕೊಂಬರೋದು ಕಳ್ಸೋದೇನೋ, ಆಯಿತಾ. ಯಾಕಂದರೆ ಬ್ಯಾಟ್ರಿ ಕಿತ್ಕೊಂಡು ಹೋಗ್ತಾಯಿದೆ. ಯಾಕಂದರೆ ಗೋಮತ್ ಬೆಲ್ಲ ಆಲ್ರೆಡಿ ಹಾರಿಸ್ಬಿಟ್ನಾ, ಇಲ್ಲಿ ಬಂದು ಹಾರ್ಸ್ಕೊಂಡು ಕೂತ್ಕೊಂಡಿದ್ದೀನಾ. ನೀವು ನೋಡ್ತಾ ಇರೋದು ಬೆಸ್ಟ್ ಶಾರ್ಟ್ಸು, ಆಯಿತಾ. ಇನ್ನೂ ಎಷ್ಟು ಶಾರ್ಟ್ಸ್ ಹೊಡೆದೀನಿ ನನಗೆ ಗೊತ್ತು, ಆಯಿತಾ. I am trying to capture myself, ಯಾಕಂದರೆ ಹೀರೋ ಇರಬೇಕಲ್ಲ ಪಿಕ್ಚರಲ್ಲಿ, ಹೀರೋ ಇಲ್ಲ ಅಂದರೆ who will like it, ಆಯಿತಾ. ಇಟ್ಸ್ ಇಲ್ಲೆಲ್ಲ ಫೋಟೋ ಹೊಡ್ಕೊತಾರೆ ಸ್ವಾಮಿ. ಸಣ್ಣಗೆ ಸ್ವಿಮ್ಮಿಂಗ್ ಬರಲ್ಲ ಅಂದರೆ ಮಾತ್ರ ನೀವು ಯಾರಂದರೆ ಲೈಫ್ ಜಾಕೆಟ್ ಇಟ್ಕೊಂಡು ಆಟ ಆಡ್ಕೊಳ್ಳಿ, ಇಲ್ಲಾಂದರೆ ಒಳಗೆ ಎಳ್ಕೊಂಡು ಹೋಗ್ಬಿಡ್ತದೆ ಇದು, ಹಂಡ್ರೆಡ್ ಪರ್ಸೆಂಟ್ ಎಳ್ಕೊಂಡು ಹೋಗ್ಬಿಡ್ತದೆ. ಅಯ್ಯೋ ಹೆಂಗಿದೆ, ಅಯ್ಯೋ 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 ಅಯ್ಯೋ. ಇವತ್ತು ಈ ಈ ಇದು ವಿಡಿಯೋದಲ್ಲಿ ನಾನು ಡೈನಾ ಜೂಮ್ ಎಲ್ಲ ಟ್ರೈ ಮಾಡಿದೆ. ಅಂದರೆ ಹೆಂಗೆ ಗೊತ್ತಾ, ಕ್ಯಾಮ್ರಾ ಪುಲ್ ಬ್ಯಾಕು ಜೂಮ್ ಮಾಡೋದು, ಆವಾಗ ಎಫೆಕ್ಟು ಸಖತ್ತಾಗಿ ಕಾಣುತ್ತೆ. ಅದೆಲ್ಲ ಟ್ರೈ ಮಾಡಿದೆ, ಅದು ಬರಲೇ ಇಲ್ಲ, ಬರಲೇ ಇಲ್ಲ. ಹೋಗ್ಲಿ ಬಿಡಯ್ಯ, ಅದು ಬರಲಿಲ್ವಾ, ನೋ ಪ್ರಾಬ್ಲಮ್, ಟಾಪ್ ವ್ಯೂ ತೊಗೊಳ್ಳೋಣ ಹೆಂಗಿದೆ ಅಂದ್ಬಿಟ್ಟು ಒನ್ ಟ್ವೆಂಟಿ ಮೀಟರ್ಸ್ ಮೇಲೆ ಕಳಿಸಿದ್ರೆ ನಾನು ಕಾಣಿಸ್ತಾನೆ ಇಲ್ಲ ಬರೀ ಒನ್ ಟ್ವೆಂಟಿ ಮೀಟರ್ಸ್ಗೆ.
ಅಯ್ಯೋ, ಒಂದು ಫ್ಲೈಟ್ ಎಲ್ಲ ಮೇಲ್ಗಡೆ ಹೋಗ್ತಾ ಇದೆ, ಅವ್ರಿಗೆಲ್ಲ ಇದು ಕಾಣಿಸ್ತಾ ಇದೆ, ಆಯಿತಾ? ಅಯ್ಯೋ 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 ಅಯ್ಯೋ, ಅವ್ರಿಗೇನು ಕಾಣಿಸ್ತದೆ? ನನಗೆ ಎಲ್ಲಿ ಕಾಣಿಸ್ತದೆ? ನಿಮಗೂ ಕಾಣಿಸ್ತದೆ. ಅದನ್ನೇ ಕ್ಯಾಮ್ರಾ ಸ್ವಲ್ಪ ಟಿಲ್ಟಪ್ ಮಾಡಿದ್ರೆ, ಅಯ್ಯೋ, ಇದೊಂದು ವ್ಯೂನಾ? ಇದು ಸಮುದ್ರನಾ? ಇದು ಬೀಚಾ? What is this ಯಾರ್? What is this? ನಿಮ್ಗೆ ಅನ್ಸಲ್ಲ it is beautiful ಅಂತ? ಅಯ್ಯೋ, ಅಂದ್ಕೊಂಡ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಪಂಡಾನ್ ಬೇ ಅಂತ. ಅದು ನೋಡಿ ನೀವು, ಅದು ನೋಡಿದ್ಮೇಲೆ ನೀವು ಅದೇ ಇವಾಗ ನೋಡಿ ಟ್ರೈ ಮಾಡಿದೆ, ಅದು ಜೈ ಡೈನಾ ಜೂಮ್ ಆಗಲೇ ಇಲ್ಲ. ಅದು ಕೆಳಗೆ ಬರಬೇಕಾದ್ರೆ ಜೂಮ್ ಔಟ್ ಮಾಡಬೇಕು, ಅದು ಟ್ರೈ ಮಾಡಿದೆ, ಆಗಿಲ್ಲ, ಆಯಿತಾ? But it's okay, I am learning new new things ಅಲ್ವಾ? ನೋಡಿರಿ ಎಷ್ಟು ಚೆನ್ನಾಗಿದೆ. ನಾನು ಸಿಗೋ ತನಕ ನೆಕ್ಸ್ಟ್ ಟೈಮ್ ಏನು ಮಾಡಬೇಕು ನೀವು? Stay safe, stay healthy, stay alive. ನೀವೇನೋ ವರ್ಕೌಟ್ ಮಾಡಿ ಸಣ್ಣ ಗಿಣ್ಣ ಆಗ್ತೀನಿ ಅಂದರೆ ನಾನು ಇಲ್ಲಿ ಸುತ್ತಾದ್ರೂ ನಾನು ಟ್ರೈನ್ ಮಾಡ್ಕೊಂಡು ದುಡ್ಕೊಂಡು ಹಂಗೆ ನಾನು ಹೆಲ್ತ್ ನೋಡ್ಕೊತಾ ಇದ್ದೀನಿ. ಅದ್ರ ಹೆಸರು ಬಂದು ಶೋ ಆಫ್ it ಅಂತ. Till next time, stay safe, stay healthy, stay alive. Bye from here.